Hi hello friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡೀನಿ. ನಾನು ಆರಾಮಿದ್ದೀನಿ ನೋಡಿರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ, ಇಲ್ಲಿ ನಾನು ಈಗ ಅನ್ನಕ್ಕಿಟ್ಟೀನಿ ರೀ. ರಾತ್ರಿ ಸಾರು ಐತ್ರಿ. ಇಲ್ಲಿ ಭಾಂಡೆ ತೊಳ್ಯಾಕಿಟ್ಟೀನಿ ನೋಡ್ರಿ. ಇಲ್ಲಿ ನಾವು ಇಂಡೆ ಇಲ್ಲೇ ಭಾಂಡೆ ತಿಕ್ತೀವಿ ರೀ. ಇಷ್ಟೆಲ್ಲ ಭಾಂಡೆ ತೊಳಿಬೇಕ್ರಿ ಈಗ. ಮತ್ತು ಇಲ್ಲಿ ಆಲಿಯಾ ಕಸ ಗುಡ್ಸಾಕತ್ತಾಳ್ರಿ. ಆಲಿಯಾ ನೋಡ್ರಿ, ಇಲ್ಲಿ ಆಲಿಯಾ ಕಸ ಗುಡ್ಸಾಕತ್ತಾಳ್ರಿ.
Hi friends.
ನೋಡಿ ಇಲ್ಲಿ ಆಲಿಯಾ.
ಹಾಯ್.
ಈಗ ಭಾಂಡೆ ಎಲ್ಲ ತೊಳೆದಾದ್ಮೇಲೆ ಬಟ್ಟೆ ಒಗಿಬೇಕು ನೋಡ್ರಿ. ಇಷ್ಟು ಬಟ್ಟೆ ಇಟ್ಟಿನಿ ನೋಡ್ರಿ ಇವಾಗ. ಇಷ್ಟು ಬಟ್ಟೆ ಒಗಿಬೇಕು ರೀ. ಬರ್ರಿ.
ನಮ್ಮ ಮನೆ ಹತ್ರ ಬಳಿ ಮಾರೋರು ಆಂಟಿ ಬಂದಿದ್ರಿ. ನಾನು ಭಾಳ ದಿವಸ ಆಗಿತ್ತು ಬಳಿನೇ ಹಾಕ್ಕೊಂಡಿದ್ದಿಲ್ಲ. ಹಂಗಂಥೇಳಿ ನಮ್ಮ ಮನೆ ಬಾಜು ಅಕ್ಕೋರ್ನ ಬಳೆ ಹಾಕೊಂಡ್ರಿ. ನಮ್ಮ ಮಮ್ಮಿ ಮತ್ತು ನಾನು ಬಳೆ ಹಾಕೊಂಡ್ರೆ. ನನಗೆ ಬಳೆ ನಮ್ಮ ಮಮ್ಮಿನೇ ಉಡ್ಸ್ಯಾರ್ರಿ. ನಮ್ಮ ಮಮ್ಮಿನೇ ಬಳೆ ಉಡ್ಸಿದ್ರಿ. ನನಗೆ ಭಾಳ ಖುಷಿ ಆಯ್ತು ರೀ ನನಗೆ ಮಮ್ಮಿ ಬಳೆ ಉಡ್ಸಿದ್ರಿ.
ಈಗ ನೋಡಿರಿ, ನಾನು ಎಲ್ಲ ಭಾಂಡೆ ತೊಳ್ಕೊಂಬಂದೆ ರೀ. ನೋಡ್ರಿ ಅಲ್ಲಿ ಇಷ್ಟೆಲ್ಲ ಭಾಂಡೆ ತೊಳ್ದೀನಿ ರೀ. ಈಗ ಈಗ ಊಟ ಮಾಡಿ ಬಟ್ಟೆ ಒಗ್ಯಾಕತ್ತೀನಿ ರೀ. ಸಾರಿ, ನಾಷ್ಟ ಮಾಡಿ ಬಟ್ಟೆ ಒಗ್ಯಾಕತ್ತೀನಿ ರೀ.
ಈಗ ನಾವೆಲ್ಲಿ ಹೊಂಟೀವಿ ಅಂತಂದ್ರೆ ಗೋಧಿ ತೊಗೊಂಬರಕ್ಕೆ ಹೊಂಟೀವಿ ರೀ. ಗೋಲ್ ಗುಂಬಜ್ ಹತ್ರ ಅಲ್ಲಿ ಕನ್ ಕಿರಾಣಿ ಅಂಗಡಿ ಐತ್ರಿ. ಗೋಧಿ ತೊಗೊಂಬರ್ಬೇಕಂಥೇಳಿ ಹೊಂಟೀವಿ ನೋಡ್ರಿ ನಾನು ಖುಷಿ ಕೂಡಿ. ನಾನು ಖುಷಿ ಕೂಡಿ ಗೋಧಿ ತೊಗೊಂಬರಕ್ಕೆ ಹೊಂಟೀವಿ ರೀ. ಇದು ಗೋಲ್ ಗುಂಬಜ್ ಮುಂದಿನ ದಾರಿ ನೋಡ್ರಿ ಇಲ್ಲಿ. ನಾವು ಯಾವಾಗಾರ ತೊಗೊಂಬರೋದಿತ್ತಂದ್ರೆ ಬೇರೆ ಅಂಗಡ್ಯಾಗ ತೊಗೋತಿದ್ದೀವಿ ರೀ. ನಮ್ಮ ಮನೆ ಬಾಜುದವ್ರ ಅಕ್ಕೋರು ಏನಂದ್ರೆ ಇಲ್ಲಿ ಗೋಧಿ ಚಲೋ ಸಿಗ್ತಾವೆ ಅಲ್ಲೇ ತಗೋ ಅಂತ ಅಂದ್ಲು. ಅದೇ ಅಂಗಡ್ಯಾಗ ತೊಗೊಂಬರಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿ ಅಂಗಡಿಗೆ ಬಂದೀವಿ ನೋಡ್ರಿ ನಾವು. ಇಲ್ಲೇ ನೋಡ್ರಿ ಗೋಧಿ ತರಕ್ಕೆ ರೊಕ್ಕ, ಗೋಧಿ ತೊಗೊಳಕ್ಕೆ ರೊಕ್ಕನೇ ಇದ್ದಿದ್ದಿಲ್ಲ ರೀ. ನಾ ಏನು ಮಾಡಿದೆ ಗೊತ್ತೈತೇನು ರೀ? ಅಮ್ಮ ಕಡೆದಿಂದ ರೊಕ್ಕ ತೊಗೊಂಡೆ ರೀ ನಾನು. ಅವ್ರ ಪಪ್ಪ ರೊಕ್ಕ ಕೊಟ್ಟಿದ್ದಿಲ್ಲ ರೀ, ಅದಕ್ಕೆ ರೊಕ್ಕ ಇದ್ದಿದ್ದಿಲ್ಲ ರೀ. ಪಪ್ಪ ಕೊಡೋಣ ಕೊಡ್ತೀನಿ ತಾ ಅಂಥೇಳಿ ಅಮ್ಮನ ಬಳಿ ರೊಕ್ಕ ತೊಗೊಂಡು ನಾನು ಗೋಧಿ ತೊಗೊಂಬಂದೆ ರೀ. ಮತ್ತು ಇಲ್ಲಿ ಪಾನಿಪುರಿ ಸ್ವಲ್ಪ ತೊಗೊಂಡೀವಿ ನೋಡಿರಿ.
ನೋಡ್ರಿ, ನಾವು ಎಲ್ಲಿ ಹೋಗಿದ್ದೀವಿ ಅಂತಂದ್ರೆ ಮನ್ಯಾಗ ಗೋಧಿ ಗೋಧಿ ಹಿಟ್ಟು ಖಲಾಸ್ ಆಗಿತ್ತು ರೀ. ಗೋಧಿ ತೊಗೊಂಬರಕ್ಕೆ ಹೋಗಿದ್ದೀವಿ ರೀ. ನಾನು ಮತ್ತು ಖುಷಿ ಕುಡಿ ಹೋಗಿದ್ದೀವಿ ರೀ ಗೋಧಿ ತೊಗೊಂಬರಕ್ಕೆ. ನಾಲ್ಕು ಕಿಲೋ ತೊಗೊಂಬಂದೀವಿ ರೀ ಗೋಧಿ. ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಬಂದೇವು ನೋಡ್ರಿ.
ನೀರ್ ಹಾಕ್ಲಕ್ಕ?
ಒಂದು ಎಣ್ಣೆ ಪ್ಯಾಕೆಟ
ಮತ್ತೆ ಗೋಧಿ ಗೋಧಿ ಅದಾವ್ರಿ.
ಹ್ಞೂ ನೋಡ್ರಿ, ಇಲ್ಲಿ ನಾಲ್ಕು ಕಿಲೋ ಗೋಧಿ ತೊಗೊಂಬಂದೀನಿ ರೀ. ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಬಂದೀನಿ ರೀ. ಎಣ್ಣೆ ಪ್ಯಾಕೆಟ್ ಖಲಾಸ್ ಆಗಿತ್ತು.
ಜಲ್ದಿ ಜಲ್ದಿ ಇಲ್ಲವ.
ನೋ ಇದು ಎಣ್ಣೆ ತೊಗೊಂಬಂದೀವಿ ನೋಡ್ರಿ ಇವತ್ತು.
ಸನ್ರಿಚ್.
ಹಾಂ, ಮತ್ತು ನಾಲ್ಕು ಕಿಲೋ ಗೋಧಿ ರೀ. ಇಲ್ಲಿ ಪಾನಿಪುರಿ ಎಷ್ಟು ಪ್ಲೇಟ? ಮೂರು ಪ್ಲೇಟ್ ಪಾನಿಪುರಿ ತೊಗೊಂಬಂದೀವಿ ನೋಡ್ರಿ ಇಲ್ಲಿ. ಈ ಗೋಧಿ ಬೀಸ್ಲಾಕ ಕಳಿಸ್ಬೇಕು ರೀ. ಗೋಧಿ ಹಸನ್ ಮಾಡಿ ಬೀಸಾಕ ಕಳಿಸ್ಬೇಕು ನೋಡ್ರಿ. ಇಷ್ಟೇ ತೊಗೊಂಬರಕ್ಕೆ ಹೋಗಿದ್ದೀವಿ ರೀ ನಾವು.
ನೋಡಿರಿ, ಇವಾಗ ನಾನು ರಾತ್ರಿ ಊಟಕ್ಕೆ ಅನ್ನ ಮಾಡೀನಿ ರೀ, ಮತ್ತು ಚಪಾತಿ ಹಿಟ್ಟು ನಾದೀನಿ ರೀ. ಇಲ್ಲಿ ರಾತ್ರಿ ಊಟಕ್ಕೆ ಬಟಾಟೆ ಪಲ್ಯ ಮಾಡ್ಬೇಕಂತ ಮಾಡೀನಿ ರೀ. ಬಟಾಟೆ ಪಲ್ಯಕ್ಕೆ ಶೇಂಗಾ ಹಾಕಿ ಮಾಡ್ತೀನಿ ರೀ ನಾನು. ಶೇಂಗಾ ಬೀಸೋ ಮುಂದಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ರೀ, ಅದ್ರಾಗ ಚಲೋ ಆಗ್ತೈತೆ ರೀ. ಬರ್ರಿ, ಈಗ ಬೀಸ್ಕೊಂಡು ಬರುಮು.
ಈಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಇಲ್ಲಿ ಬಟಾಟೆ ಪಲ್ಯ ಮಾಡತ್ತಾರ ನೋಡ್ರಿ ಇವಾಗ ರೀ. ಸ್ವಲ್ಪ ಈರುಳ್ಳಿ ರೀ, ಎಣ್ಣೆ ಹಾಕ್ಯಾರಿ ಅದ್ರೊಳಗೆ ರೀ. ಸ್ವಲ್ಪ ಈರುಳ್ಳಿ ರೀ, ಅದು ಚೆಂದಾಗೆ ಕೆಂಪ ಸ್ವಲ್ಪ ಟೇಸ್ಟ್ ಬರುತ್ತನ ಫ್ರೈ ಮಾಡ್ಕೋಬೇಕ್ರಿ. ಭಾಳ ಸಿಂಪಲ್ ಥರ ಐತ್ರಿ ಬಟಾಟೆ ಪಲ್ಯ, ಮಸ್ತ್ ಆಗ್ತದ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಉಪ್ಪು ರೀ, ಎಷ್ಟು ಬೇಕಾಗ್ತದ ಅಷ್ಟು ಉಪ್ಪು ರೀ. ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಅರಿಶಿಣ ರೀ. ಈಗ ರೀ ಕಲರ್ ಚೇಂಜ್ ಆಗ್ತದ ರೀ ಅದ್ರದ್ದು. ಸ್ವಲ್ಪ ಅರಿಶಿಣ ರೀ,
ಹ್ಞೂ ಸಿಂಪಲ್ಲಾಗಿ ಮಾಡಾಕತ್ತೀವಿ ರಾತ್ರಿ ಊಟಕ್ಕೆ ರೀ ಬಟಾಟೆ ಪಲ್ಯ ರೀ. ನೋಡಿರಿ ಇಲ್ಲಿ ಹ್ಞೂ ರೀ,
ಸ್ವಲ್ಪ ಖಾರ ರೀ. ಖಾರ ತಿನ್ನಂಗಿಲ್ಲ ರೀ ಜಾಸ್ತಿ ರೀ ನಾವು. ಈಗ ಚೆಂದಾಗಿ ಇದಕ್ಕೆಲ್ಲ ಫ್ರೈ ಮಾಡ್ಕೊಂಡ್ಬಿಡೋಣ ರೀ.
ಈ ಶೇಂಗಾ ಮತ್ತು ಇದು ಕುಟ್ಟಿದ್ದೀವಲ್ಲ ರೀ, ಇದು ಹಾಕಿ
ಬೆಳ್ಳುಳ್ಳಿ,
ಹ್ಞೂ ರೀ, ಅದನ್ನು ಇದ್ರೊಳಗೆ ಹಾಕ್ಬಿಡೋಣ ರೀ. ನೋಡಿರಿ, ರಾತ್ರಿ ಊಟಕ್ಕೆ ಸುಮ್ಮ ಸಿಂಪಲ್ಲಾಗಿ ಸಾದಾ.
ಈಗ ಟೊಮೆಟೊ ರೀ, ಕೆಂಪು ಕೆಂಪು ಟೊಮೆಟೊ. ಈಗೆಲ್ಲ ಚೆಂದಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ್ರಿ, ಮಿಕ್ಸ್ ಮಾಡಿಬಿಡೋಣ್ರಿ ಅದಕ್ಕೆ. ಆಮೇಲೆ ಬಟಾಟೆ ಪಲ್ಯ ರೆಡಿ ಆದಮೇಲೆ ಎಷ್ಟು ಚಂದ ಅನಿಸ್ತದ್ರಿ. ಈಗ ಮೇನ್ ಪಾಯಿಂಟಿಗೆ ಬಂದೇವ್ರಿ ನೋಡ್ರಿ ನಾವು. ಈಗ ಇದ್ರೊಳಗೆ ಬಟಾಟೆ ಹಾಕೊಳ್ಳ ಹಾಕೊಳ್ಳೋಣ್ರಿ. ಈಗ ಬಟಾಟೆ ಹಾಕೋ ತಕ್ಷಣ ರೀ ಮತ್ತೊಮ್ಮೆ ಇದಕ್ಕೆಲ್ಲ ಬಟಾಟೆ ಅದ್ರೊಳಗೆ ಮಿಕ್ಸ್ ಆಗುತನ ಫ್ರೈ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ಸ್ವಲ್ಪ ನೀರು ಬೇಕಾದರೂ ಹಾಕ್ಬೋದ್ರಿ, ನಾವು ಹಾಕ್ತೀವ್ರಿ ನೀರು ರೀ ಇದ್ರೊಳಗೆ ರೀ. ಇದ್ರೊಳಗೆ ಅದೇನು ಶೇಂಗಾ ಪುಡಿ ಮಿಕ್ಸಿ ಜಾರ್ ಒಳಗೆ ರುಬ್ಕೊಂಡಿಟ್ಟೇವೆ ನೋಡ್ರಿ, ಅದರೊಳಗೆ ನೀರು ಹಾಕ್ಕೊಂಡು ಅದರೊಳಗೆ ಹಾಕೋ ಹಾಕೊಳ್ಳೋಣ್ರಿ. ವೇಸ್ಟ್ ಯಾಕೆ ಮಾಡೋದು ಅದು ಅಷ್ಟು. ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಎಷ್ಟು ಬೇಕೋ ನಮ್ಗೆ ಅಷ್ಟು ನೀರು ಹಾಕ್ಕೊಂಡು ಇಲ್ಲಿ ಈ ಬಟಾಟೆ ಪಲ್ಯ ಮಾಡಿದೇವೆ ನೋಡ್ರಿ. ಈಗ ಸರ್ವ್ ಮಾಡಿ ತೋರಿಸ್ತೇವೆ ಆಮೇಲೆ.
ನೋಡಿರಿ, ಈಗ ನಾನು ಬಟಾಟೆ ಪಲ್ಯ ಮಾಡಿದ್ದೆ ರೀ, ರೆಡಿ ಆಗೈತೆ ರೀ. ಇಲ್ಲಿ ಚಪಾತಿ ಮಾಡೀನಿ ರೀ ನಾಲ್ಕೈದು, ಬಿಸಿ ಅನ್ನ ಮಾಡೀನಿ ರೀ. ಆಯ್ತು ನೋಡಿರಿ, ಮತ್ತೆ ಸ್ವಲ್ಪ ಕಟ್ಟಿ ಒರೆಸ್ಕೊಂಡೀನಿ ರೀ ಗ್ಯಾಸ್ ಕಟ್ಟಿ. ಈಗ ಬರ್ರಿ ಊಟ ಮಾಡೋಮ್ರಿ.
ನೋಡಿರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಹೊಸ್ದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅವಶ್ಯಕತೆ ಇದೆ. ಪ್ಲೀಸ್, ಇನ್ನೂ ಜಾದ ವ್ಯೂವರ್ಸೇ ಬರ್ತಾ ಇಲ್ಲ. ಪ್ಲೀಸ್ ನೋಡಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಚಲೋ ಚಲೋ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದು, ಚಲೋ ಕಮೆಂಟ್ ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಚಲೋ ವಿಡಿಯೋ ಮಾಡಿ ಹಾಕ್ಬೇಕಂತ ಹೇಳಿ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ. ಹೊಸ್ದಾಗಿ ನೋಡೋರನ್ನ, ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತೀರಾ, ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ. ಪ್ಲೀಸ್, ನಮಗೂ ಸಪೋರ್ಟ್ ಆಗುತ್ತೆ. ನಿಮ್ಮ ಸಬ್ಸ್ಕ್ರೈಬ್ ಮಾಡೋದು ಮಾಡೋದ್ರಿಂದ ನಿಮಗೇನು ನಮ್ಮ ಚಾನಲ್ ಸ್ವಲ್ಪ ಗ್ರೋ ಆಗುತ್ತೆ. ಜಾದ ಹೇಳಕ್ಕೆ ನಾನು ಇಷ್ಟ ಹೆಚ್ಚು ಹೇಳಕ್ಕೆ ಇಷ್ಟಪಡೋದಿಲ್ಲ friends. Please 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 support ಮಾಡಿ ಫ್ರೆಂಡ್ಸ. ಪ್ಲೀಸ್ ಹೊಸದಾಗಿ ನೋಡೋಣ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Please, bye friends, good night, take care,
Bye friends, good night, sweet dreams, bye.
bye friends. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ದಲ್ಲಿ. Bye friends. ನೋಡಿರಿ ಫ್ರೆಂಡ್ಸ್, ಬಟಾಟಿ ಪಲ್ಯ ಈ ಥರ ಆಗಿತ್ತು ನೋಡಿರಿ. ಈ ಥರ ಬಟಾಟಿ ಪಲ್ಯ ಮಾಡೀನಿ ರೀ. ಈಗ ಬನ್ನಿರಿ ಫ್ರೆಂಡ್ಸ, ಊಟ ಮಾಡೋಣ. ಬಟಾಟಿ ಪಲ್ಯ ಹ್ಯಾಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.